ಹೆಲೋ ಎವ್ರಿವನ್, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. अस्सलाम वालेकुम दोस्तों, कैसे हैं आप सब लोग? उम्मीद है कि आप सब खैरियत से होंगे। आज मैं आपको बनाकर दिखा रही हूँ Chiken Gravy. इसके लिए हमें चाहिए चिकन, प्याज, सूखी लाल मिर्च, हरी मिर्च, सूखा नारियल, खसखस, अदरक, तेज़पत्ता, लौंग, दालचीनी, दही, अदरक लहसुन का पेस्ट, नमक, साबुत धनिया, धनिया पाउडर, हरी धनिया, मिर्ची ಪೌಡರ್, ಹಲ್ದಿ ಪೌಡರ್, ಗರಂ ಮಸಾಲ, ತೇಲ್. ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಾ ಇರುವಂಥದ್ದು Chiken Gravy. ಇದಕ್ಕೆ ನಮಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಚಿಕನ್, ಈರುಳ್ಳಿ, ಕೆಂಪು ಒಣಮೆಣಸಿನಕಾಯಿ, ಹಸಿರು ಮೆಣಸಿನಕಾಯಿ, ಒಣಗಿದಂತಹ ಕೊಬ್ಬರಿ, ಗಸಗಸೆ, ಶುಂಠಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ಮೊಸರು, ಬೆಳ್ಳುಳ್ಳಿ ಹಸಿ ಶುಂಠಿ ಪೇಸ್ಟು, ಉಪ್ಪು, ಧನಿಯಾ ಬೀಜ, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಕೆಂಪು ಮೆಣಸಿನ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲೆ, ಎಣ್ಣೆ. सबसे पहले हम ಚಿಕನ್ को ಮ್ಯಾರಿನೇಟ್ कर लेंगे. ನಾವು ಮೊದಲನೇದಾಗಿ ಚಿಕನನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾವು ಇಲ್ಲಿ ಮೊಸರನ್ನು ಹಾಕೊಳ್ಳೋಣ. इसके लिए हम यहाँ पर दही डाल लेंगे. ಬೆಳ್ಳುಳ್ಳಿ ಹಸಿಶುಂಠಿ ಪೇಸ್ಟ್, अदरक लहसुन का पेस्ट, ಹಲ್ದಿ, ಅರಿಶಿಣ, ಧನಿಯಾ ಪುಡಿ, ಧನಿಯಾ ಪೌಡರ್, ಮಿರ್ಚಿ ಪೌಡರ್, ಮೆಣಸಿನ ಪುಡಿ, ಉಪ್ಪು, नमक। अच्छी तरह से मिला लीजिए. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಇದನ್ನು ನೀವು ಅರ್ಧ ಗಂಟೆ ಬೇಕಾದ್ರೂ ಇಡ್ಬೋದು, 1 ಗಂಟೆ ಬೇಕಾದ್ರೂ ಮುಂಚಿತವಾಗಿ ಇಟ್ಕೋಬೋದು. ಎಷ್ಟು ಚೆನ್ನಾಗಿ ರುಚಿ ಬೇಕು ಅಂದರೆ ಹೆಚ್ಚು ಹೊತ್ತು ನೀವು ಮ್ಯಾರಿನೇಟ್ ಮಾಡ್ಕೊಳ್ಳಿ. इसके लिए आप आधा घंटा 1 घंटा भी मैरिनेट कर सकते हैं. ज़्यादा जायके के लिए आप कितनी देर हो सके उतनी देर ही अच्छा टेस्ट देगा. अब हम इसको मैरिनेट करने के लिए एक इसको ढककर छोड़ देंगे. ಇದು ಮ್ಯಾರಿನೇಟ್ ಆಗಲು ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಇಡೋಣ. ಗ್ಯಾಸ್ को ಆನ್ कर लेंगे. ಗ್ಯಾಸ್ ಹಚ್ಕೊಳ್ಳೋಣ. ಈಗ ಇದ್ರ ಮೇಲೆ ಒಂದು ಬಾಣಲಿಯನ್ನು ಇಡೋಣ. अब इस पर हम कढ़ाई रखेंगे.
मैंने यहाँ पर प्याज को दो तरीके से काट लिया है। यहाँ पर हम भूनने के लिए खड़ी प्याज को काटा है। ನಾನಿಲ್ಲಿ ಈರುಳ್ಳಿಯನ್ನು ಎರಡು ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಉದುದಾಗಿ ಹೆಚ್ಕೊಂಡಿದ್ದೀನಿ ಹುರಿಯೋದಕ್ಕೆ ಅಂತೇಳ್ಬಿಟ್ಟು, ಒಗ್ಗರಣೆಗೆ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಚಿಕನ್ बनाने के लिए मैंने बारीक ಚಾಪ್ಸ್ किया है। ಎಣ್ಣೆ ಇಲ್ದಲೇ ಇದೆಲ್ಲದನ್ನು ಹುರ್ಕೋಬೇಕು. बिना तेल के इन सभी चीज़ों को भून लेना है। इसी में हम डालेंगे साबुत धनिया। ಇಲ್ಲಿ ಧನಿಯಾ ಕೊತ್ತಂಬರಿ ಬೀಜವನ್ನು ಸಹ ಇಲ್ಲಿ ಹುರ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋಣ. ಇದ್ರ ಜೊತೆನೆ ಕೆಂಪು ಮೆಣಸಿನಕಾಯಿ. इसी में ही सूखी लाल मिर्च भी डाल देंगे। सूखा नारियल भी इसी के साथ डालेंगे। ಕೊಬ್ಬರಿಯನ್ನು ಸಹ ಇದ್ರ ಜೊತೆನೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳ್ಳಿ. इतना भूनने पर आखिरी में हम यहाँ पर खसखस डाल लेंगे। ये ऑप्शनल है, अगर आप नहीं डालना चाहे तो आप स्किप कर सकते हैं। मैं आखिरी में डाल रही हूँ क्योंकि ये जल जाएगी इसलिए। ಇವಾಗ ನಾವು ಇದರಲ್ಲಿ ಗಸಗಸೆಯನ್ನು ಹಾಕೋಣ. ಗಸಗಸೆ ಇದು ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನಾನು ಕೊನೆಯಲ್ಲಿ ಇದನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಇದು ಬೇಗ ಸುಟ್ಟೋಗುತ್ತೆ ಅದಕ್ಕೆ. ಈಗ ನೋಡಿ, ಮಸಾಲೆ ಎಲ್ಲ ಹುರ್ಕೊಂಡಾಗಿದೆ. ಇದನ್ನು ನಾವು ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. देखिए, मसाले भुन चुके हैं। अब इसको ठंडा होने पर हम मिक्सी में पानी डाल के पीस लेंगे। मसाला ठंडा हो गया है। अब हम जार में डाल के इसको पीस लेंगे। ನೋಡಿ, ಮಸಾಲೆ ತಣ್ಣಗಾಗಿದೆ. ಇವಾಗ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಥೋಡಾ ಪಾನಿ ಡಾಲ್ ಕೆ ಪೀಸ್ ಲೆಂಗೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ.
ಗ್ಯಾಸ್ ಆನ್ करके अब ಕಡಾಯಿ रख लेंगे. ಗ್ಯಾಸ್ ಆನ್ ಮಾಡಿಬಿಟ್ಟು ಬಾಣಲಿಯನ್ನು ಇಟ್ಕೊಳ್ಳೋಣ. ಪ್ಯಾನ್ ಗರಂ हो गया है. अब हम इसमें तेल डालेंगे. ಬಾಣಲಿ ಬಿಸಿಯಾಗಿದೆ. ಇವಾಗ ನಾವು ಇದರಲ್ಲಿ ಎಣ್ಣೆಯನ್ನು ಹಾಕೋಣ. बस रख लिए. हाँ, तेल गरम हो गया है. अब इसमें हम डालेंगे तेज़पत्ता. ಎಣ್ಣೆ ಬಿಸಿಯಾಗಿದೆ. ಇವಾಗ ಇದರಲ್ಲಿ ನಾವು ಪಲಾವ್ ಎಲೆಯನ್ನು ಹಾಕೋಣ. ಲವಂಗ डालेंगे, दालचीनी डालेंगे. ಲವಂಗ ಹಾಕೋಣ, ಚಕ್ಕೆ ಹಾಕೋಣ. यहाँ पर मैंने इलायची नहीं डाला है. ನಾನಿಲ್ಲಿ ಏಲಕ್ಕಿಯನ್ನು ಹಾಕಿಲ್ಲ. ನಿಮಗೆ ಬೇಕಾದರೆ ನೀವು ಹಾಕ್ಕೋಬೋದು. आपको चाहिए तो आप डाल सकते हैं. अब इसमें हम डालेंगे बारीक कटी हुई प्याज. ಇವಾಗ ನಾವು ಇದರಲ್ಲಿ ಸಣ್ಣಾಗಿ ಹೆಚ್ಚಿಕೊಂಡಿರುವಂತಹ ಈರುಳ್ಳಿಯನ್ನು ಹಾಕೊಳ್ಳೋಣ. ಕಂದು ಬಣ್ಣ ಆಗೋ ತನಕ ಇದನ್ನು ನಾವು ಹೀಗೆ ಹುರ್ಕೊಳ್ಳೋಣ. प्याज ब्राउन होने तक हम ऐसे ही इसको पका लेंगे. प्याज ब्राउन हो गई है. अब हम इसमें डालेंगे मैरिनेट किया हुआ चिकन. ಈರುಳ್ಳಿ ಕಂದು ಬಣ್ಣವಾಗಿದೆ. ಇವಾಗ ನಾವು ಇದರಲ್ಲಿ ಮ್ಯಾರಿನೇಟ್ ಮಾಡ್ಕೊಂಡಿರುವಂತಹ ಚಿಕನ್ ಅನ್ನು ಹಾಕೊಳ್ಳೋಣ. अच्छे से मिला लीजिए. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ऐसे ही ढककर इसको 2 मिनट पकने के लिए छोड़ेंगे. ಹೀಗೇನೆ ನಾವು ಮುಚ್ಚಳವನ್ನು ಮುಚ್ಚಿ 2 ನಿಮಿಷ ಬೇಯಲು ಬಿಡೋಣ.
अब हम इसमें डालेंगे अदरक लहसुन का पेस्ट. ಇವಾಗ ನಾವು ಇದರಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕ್ಕೊಳ್ಳೋಣ. इसी के साथ हम हल्दी, धनिया और मिर्ची पाउडर डालेंगे. ಇದ್ರ ಜೊತೆನೆ ನಾವು ಅರಿಶಿನ, ಧನಿಯಾ ಪೌಡರ್ ಮತ್ತು ಮೆಣಸಿನ ಪೌಡರನ್ನು ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. अच्छे से इसको मिक्स कर लेंगे. ऐसे ही इसको भूनेंगे. ಹೀಗೇನೆ ಇದನ್ನು ಹುರ್ಕೊಳ್ಳೋಣ. अब हम इसमें डालेंगे जो हमने मसाला पीस लिया था उसको. ಇವಾಗ ನಾವು ಇದರಲ್ಲಿ ರುಬ್ಬಿಕೊಂಡಿರುವಂತಹ ಮಸಾಲೆಯನ್ನು ಹಾಕೊಳ್ಳೋಣ. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. अच्छे से मिला लीजिए. ಫ್ಲೇಮ್ को ಲೋ करिए. ಉರಿಯನ್ನು ಕಡಿಮೆ ಮಾಡ್ಕೊಳ್ಳಿ. ಕಡಿಮೆ ಉರಿಯಲ್ಲಿ 2 ನಿಮಿಷ ನಾವು ಇದನ್ನು ಮುಚ್ಚಳ ಮುಚ್ಚಿ ಉರಿಯೋಕ್ಕೆ ಬಿಟ್ಕೊಳ್ಳೋಣ. लो फ्लेम में ही 2 मिनट हम ऐसे ही भूनने के लिए छोड़ देंगे. अब हम इसमें थोड़ा पानी डालेंगे. ನಾವು ಇದರಲ್ಲಿ ಸ್ವಲ್ಪ ನೀರನ್ನು ಹಾಕೋಣ. ನಾನಿಲ್ಲಿ ಜಾರ್ ತೊಳ್ಕೊಂಡು ಇಟ್ಕೊಂಡಿರುವಂಥ ನೀರೇ ಬಳಸ್ತಾ ಇದ್ದೀನಿ. यहाँ पर मैं जार को धो लिया है, तो उसी पानी को यहाँ पर यूज़ कर रही हूँ. इसी के साथ थोड़ा और पानी डाल के हम पकने के लिए छोड़ेंगे. ಇದ್ರ ಜೊತೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಇದನ್ನು ಬೇಯಲು ಬಿಡೋಣ. ಉರಿ ಜಾಸ್ತಿ ಮಾಡ್ಕೊಳ್ಳಿ. फ्लेम को फास्ट कर लीजिए.
ಪಕ್ ರಹಾ ಹೈ. ಫ್ಲೇಮ್ को लो ಕರಿಯೇ. ಬೇಯ್ತಾ ಇದೆ. ಉರಿಯನ್ನು ಕಡಿಮೆ ಮಾಡ್ಕೊಳ್ಳಿ. ಇವಾಗ ನಾವು ಗರಂ ಮಸಾಲೆ ಪೌಡರ್ ಮತ್ತು ಉಪ್ಪನ್ನು ಹಾಕೊಳ್ಳೋಣ. अब हम नमक और गरम मसाला डालेंगे। नमक को मैंने मैरिनेट के करते टाइम भी डाला था, तो आप उसको कम ज़्यादा कर देख कर डाल लीजिए. ನಾವು ಮ್ಯಾರಿನೇಟ್ ಮಾಡುವಾಗಲೂ ಸಹ ಉಪ್ಪನ್ನು ಹಾಕಿದ್ವಿ. ನೀವು ಜಾಸ್ತಿ ಕಡಿಮೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ಗರಂ ಮಸಾಲ ಡಾಲೆಂಗೆ. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. अच्छे से मिला लीजिए। अब हम इसको लो फ्लेम में ही फिर से पकने के लिए छोड़ेंगे. ನಾವೀಗ ಕಡಿಮೆ ಉರಿಯಲ್ಲಿಯೇ ಮತ್ತೆ ಬೇಯಲು ಬಿಡೋಣ. ये बन गया है. ನೋಡಿ, ಇದು ಸಿದ್ಧವಾಗಿದೆ. ಇವಾಗ ನಾವಿದರಲ್ಲಿ ಹಸಿರು ಮೆಣಸಿನ್ಕಾಯನ್ನು ಹಾಕೋಣ ಸೀಳ್ಬಿಟ್ಟು. अब इसमें हम चॉप किया हुआ हरी मिर्च डालेंगे. ಬಾರೀಕ್ ಕಟ್ಟಿ ಹುಯಿ ಅದ್ರಕ್, ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. साथ ही हरिया धनिया डालेंगे. इसको हमें मिक्स नहीं करना है, ऐसे ही 2 मिनट के लिए पकने के लिए छोड़ना है. ನಾವು ಇದನ್ನು ಮಿಶ್ರಣ ಮಾಡಬಾರ್ದು, ಹಾಗೆಯೇ 2 ನಿಮಿಷ ಉರಿಯಲು ಬಿಡೋಣ. देखिए, पक गया है. ನೋಡಿ, ರೆಡಿಯಾಗಿದೆ. अब हम इसको सर्व कर लेंगे. ಈಗ ನಾವಿದನ್ನು ಸರ್ವ್ ಮಾಡ್ಕೊಳ್ಳೋಣ. देखिए दोस्तों, चिकन रोस्ट बनकर तैयार है. आप इस रेसिपी को ज़रूर ट्राई कीजिए. आपको ये रेसिपी पसंद आए तो मेरे वीडियो को लाइक कीजिए, शेयर कीजिए, सब्सक्राइब कीजिए और बेल आइकन को क्लिक करिए. आज का ये वीडियो मैं यहीं पर ख़त्म करती हूँ. मिलते हैं अगले वीडियो पर. अल्लाह हाफिज़.
ನೋಡಿ ಸ್ನೇಹಿತರೆ, Chiken Gravy ಸಿದ್ಧವಾಗಿದೆ. ನೀವು ಇದನ್ನು ಒಂದ್ಸತಿ ಮಾಡಿ ಟ್ರೈ ಮಾಡಿ. ನಿಮಗೆ ನನ್ನ ಈ ರೆಸಿಪಿ ಇಷ್ಟವಾದರೆ ನೀವು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ. Bye bye, take care everyone.